Dahi puri, pav bhaji, samosa chaat, panipuri, masala puri, vada pav, misal pav, bhelpuri, ragda patties, usal pav, papdi chaat, cutlet, Raj kachori. ಇನ್ನೂ ಇದ್ರ ಜೊತೆ 12ರಿಂದ 15 ಥರದ ವೆರೈಟಿ ವೆರೈಟಿ ಚಾಟ್ಸ್ಗಳು ಕೇವಲ 1.5 ರಿಯಲ್ಗೆ ಅನ್ಲಿಮಿಟೆಡ್ ಡೀಲ್ ಆಪರ್ಚುನಿಟಿ. ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ಬನ್ನಿ ಹೇಳ್ತೀನಿ. ಹಲೋ, ಹಾಯ್, ಹೇಗಿದ್ದೀರಾ ಎಲ್ಲರೂ? ನಾನು ಸೂಪರಲ್ಲಿ ಸೂಪರ್ ಆಗಿದ್ದೇನೆ. ಅದರಲ್ಲೂ ಈ ದಿನಂತೂ ಇನ್ನೂ ಸೂಪರ್. ಹೌದು, ಯಾಕೆ ಅಂತೀರಾ? 1.5 ರಿಯಲ್ಗೆ ಅನ್ಲಿಮಿಟೆಡ್ ಚಾಟ್ ತಿನ್ನೋಕೆ ಹೋಗ್ತಾ ಇದ್ದೀವಿ. ಎಷ್ಟು ಬೇಕಷ್ಟು ತಿನ್ಬೋದು. ಅದರಲ್ಲೂ ಮಸ್ಕತ್ತಲ್ಲೇ ಈ ರೀತಿಯ ಡೀಲ್ ತುಂಬ ಅಪರೂಪ. ಅದರಲ್ಲೂ ನಮ್ಮ ಇಂಡಿಯಾ ರುಚಿ ಅಂದರೆ ಕೇಳಬೇಕಾ? ಯಾವತ್ತು ಅಂತ ಕೇಳ್ತಾ ಇದ್ದೀರಾ? ಟ್ಯೂಸ್ಡೇ 6 ಗಂಟೆಯಿಂದ ಪ್ರತಿ ಮಂಗಳವಾರ ಮಂಗಳವಾರ 6 ಗಂಟೆಯಿಂದ ಚಾಟ್ ಮುಗಿಯೋವರೆಗೂ ಇರುತ್ತೆ. 12ರಿಂದ 15 ವೆರೈಟೀಸ್ ಇರುತ್ತೆ ಇಲ್ಲಿ. ನಾವು ಹೋಗ್ತಾ ಇದ್ದೀವಿ. ಮಸ್ಕತ್ತಲ್ಲಿ ಯಾರೆಲ್ಲ ಚಾಟ್ ಪ್ರಿಯರಿದ್ದೀರಾ, ಬನ್ನಿ ಉಡುಪಿ ಗ್ರ್ಯಾಂಡ್ ಹೋಟೆಲ್ಗೆ. ಪ್ರತಿ ಮಂಗಳವಾರ special foodie time, fully enjoy ಮಾಡಿ. ಮಿಸ್ ಮಾಡದೆ ಉಡುಪಿ ಗ್ರ್ಯಾಂಡ್ ಚಾಟ್ ಮೇಳಕ್ಕೆ ಬನ್ನಿ. ಇನ್ನು ಏನು ಕಾಯ್ತಾ ಇರೋದು? ನಮ್ಮನ್ನಂತೂ ಇಲ್ಲಿ ಎದುರು ನೋಡ್ತಾ ಇದ್ದಾವೆ. ಪಾನಿಪುರಿ, ಮಸಾಲೆ ಪುರಿ, ದಹಿ ಪುರಿ, ವಡಾಪಾವ್, ಅಬ್ಬಬ್ಬಬ್ಬ, ಇನ್ನೂ ವೆರೈಟಿ ವೆರೈಟಿ ಚಾಟ್ಸ್ಗಳು. ನಾವು ಹೋಗ್ತಾ ಇದ್ದೀವಿ. ಈ ವಾರದ ನಮ್ಮ ಹಸಿವಿಗೆ ಒಂದು ಚಾಟ್ ಟ್ರೀಟ್ ಕೊಡುವ ಅಂತ. ಬನ್ನಿ, ನೀವು ಮಿಸ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವ ಚಾಟ್ಸ್ ಇಷ್ಟ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ನಾವು ಚಾಟ್ಸ್ ತಿಂತಾ ಇದ್ದೀವಿ, ತಿನ್ನೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಬನ್ನಿ, ತುಂಬ ಸೂಪರಾಗಿರುತ್ತೆ. ವಾರ ವಾರ ನಡೆಯುತ್ತೆ ಇಲ್ಲಿ ಚಾಟ್ಸ್ ಮೇಳ. ಹಾಗೆಯೇ ದೋಸಾ ಮೇಳನೂ ನಡೆಯುತ್ತೆ. ದೋಸಾ ಮೇಳದು ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೇನೆ. ನೋಡಿ ಏನೆಲ್ಲ ಇದೆ ನೋಡಿ. ಸಮೋಸ ಇದೆ, ವಡಾಪಾವು, ರಾಜ್ ಕಚೋರಿ ಎಲ್ಲ ಇದೆ ಇಲ್ಲಿ. ಸಾಧಾರಣ ಚಾಟ್ಸ್ ಪ್ರಿಯರೆಲ್ಲ ಇಲ್ಲೇ ಸೇರಿದ್ದಾರೆ. ಫುಲ್ಲು ಜನ ಇದ್ದರು ನಾವು ಹೋಗುವಾಗ. ಎಲ್ಲ ಬಡ್ದು ಬಳ್ದು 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 ಹಾಕ್ತಾ ಇದ್ದಾರೆ. ಎಲ್ಲ ಖಾಲಿ ಆಗ್ತಾ ಬಂತು. ಸೂಪರ್ ಟೇಸ್ಟಿಯಾಗಿರುತ್ತೆ.
ನೋಡಿ, ಜನ ಫುಲ್ ಇದ್ದಾರೆ. ಅದು ಅನ್ಲಿಮಿಟೆಡ್, ಎಷ್ಟು ಬೇಕಷ್ಟು ಚಾಟ್ಸ್ ಸಿಗುತ್ತೆ ಅಂದರೆ ಬಿಡ್ತೀವಾ? ಅದಕ್ಕೆ ನಾವು ಹೋಗಿದ್ವಿ. ವಿಡಿಯೋ ಸ್ಕಿಪ್ ಮಾಡ್ದಲೇ ಫುಲ್ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.
ಎಲ್ಲಿತ್ತು?